ಸ್ವದೇಶಿ ಪ್ರಚಾರ, ಹಿಂದುತ್ವ ಪ್ರಚಾರ ಮತ್ತು Ramdev ಅವರ Patanjali ಉತ್ಪನ್ನಗಳನ್ನು ಬಳಸೋದ್ರಲ್ಲಿ ನಂಬಿಕೆ ಇಡುವ ಅನೇಕ ಜನರಿದ್ದಾರೆ. ಆದರೆ Patanjali ಹಸುವಿನ ತುಪ್ಪವನ್ನ ನೀವು ತಿಂದಿದ್ರೆ ನಕಲಿ ತುಪ್ಪ ತಿಂದಿದ್ದೀರಿ ಅಂತ ಅರ್ಥ ಮಾಡ್ಕೊಳ್ಬೇಕು. ಅದು ನಕಲಿ ಅಂತ ಈಗ ಸರ್ಕಾರಿ ಪ್ರಯೋಗಾಲಯದ ವರದಿಗಳೇ ಹೇಳಿವೆ. Patanjali ಕಂಪನಿಯ ತುಪ್ಪದ ಮಾದರಿಗಳು ಅಗತ್ಯ ಮಾನದಂಡಗಳನ್ನು ಪೂರೈಸುವಲ್ಲಿ ವಿಫಲವಾಗಿರೋದು ಬೆಳಕಿಗೆ ಬಂದಿದ್ದು, ಸರ್ಕಾರ ಪತಂಜಲಿಗೆ ಸುಮಾರು 1.4 ಲಕ್ಷ ರೂಪಾಯಿ ದಂಡ ವಿಧಿಸಿದೆ. ಈ ಮಾದರಿಗಳನ್ನ ಕೇವಲ ಒಂದು ಲ್ಯಾಬ್ನಲ್ಲಿ ಅಲ್ಲ, ಎರಡೆರಡು ಲ್ಯಾಬ್ಗಳಲ್ಲಿ ಪರೀಕ್ಷಿಸಲಾಗಿದೆ. ನೀವು ಎಂದಾದರೂ Patanjali ತುಪ್ಪವನ್ನ ಸೇವಿಸಿದ್ರೆ ಅನಾರೋಗ್ಯಕ್ಕೆ ಒಳಗಾಗುವ ಅಪಾಯವಿದೆ ಅಂತ ಹೇಳಲಾಗಿದೆ. Patanjali ಮತ್ತು ಅದರೊಂದಿಗೆ ಸಂಯೋಜಿತವಾಗಿರುವ ಎರಡು ಕಂಪನಿಗಳು ನಕಲಿ ತುಪ್ಪ ಮಾರಾಟ ಮಾಡಿದ ಆರೋಪ ಎದುರಿಸ್ತಿವೆ. 1.4 ಲಕ್ಷ ದಂಡ ವಿಧಿಸಲಾಗಿದೆ. ಉತ್ತರಾಖಂಡದ ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ಇಲಾಖೆ ಈ ನಿರ್ಧಾರ ತೆಗೆದುಕೊಂಡಿದೆ. ಇದು 2020ರ Patanjali ಹಸುವಿನ ತುಪ್ಪದ ಮಾದರಿಗೆ ಸಂಬಂಧಿಸಿದೆ ಅಂತ ಹೇಳಲಾಗಿದೆ. Patanjali ತುಪ್ಪ ಕಳಪೆ ಗುಣಮಟ್ಟದ್ದಾಗಿದೆ ಅನ್ನೋದು ಪರೀಕ್ಷೆಯಿಂದ ಕಂಡುಬಂದಿದೆ. ಈ ತುಪ್ಪವನ್ನ ಸೇವಿಸೋದ್ರಿಂದ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರಬಹುದು ಅಂತ ಪ್ರಯೋಗಾಲಯದ ವರದಿ ಬಹಿರಂಗಪಡಿಸಿದೆ. ಇದು 2020ರ ತುಪ್ಪದ ಮಾದರಿ ಅನ್ನೋದಾದ್ರೆ ಪರೀಕ್ಷೆ ವರದಿ ಬರೋಕೆ 5 ವರ್ಷಗಳು ಯಾಕೆ ಬೇಕಾಯ್ತು? Patanjali ವಿರುದ್ಧ ಕ್ರಮ ಕೈಗೊಳ್ಳೋಕೆ 5 ವರ್ಷಗಳು ಯಾಕೆ ಬೇಕಾಯ್ತು? ಫಲಿತಾಂಶಗಳು ಸಾಮಾನ್ಯವಾಗಿ ತಕ್ಷಣವೇ ಸಿಗತ್ತೆ ಅನ್ನುವಾಗ ಇಂಥ ವೈಫಲ್ಯ ಯಾಕೆ? ಈ ವರದಿಯ ಬಗ್ಗೆ ಮೊದಲೇ ಹೇಳಿದ್ದಿದ್ರೆ 4-5 ವರ್ಷ ಅದೇ ಕಳಪೆ ತುಪ್ಪ ತಿಂದು ಜನ ಆರೋಗ್ಯ ಕೆಡಿಸ್ಕೊಳ್ಳೋದು ತಪ್ತಿತ್ತಲ್ವಾ? ಹೀಗೆ ವಿಳಂಬ ಮಾಡೋಕೆ ಸಂಬಂಧಪಟ್ಟವರ ಮೇಲೆ ಯಾವ ಒತ್ತಡ ಇತ್ತು? 2021ರಲ್ಲಿ ಪತಂಜಲಿಗೆ ನೋಟಿಸ್ ಕಳಿಸಿರೋದಾಗಿ ಸರ್ಕಾರ ಹೇಳ್ತಿದೆ. ಆದರೆ ಕಂಪನಿಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ನಂತರ ಕಂಪನಿಯ ಅಧಿಕಾರಿಗಳೇ ಮಾದರಿಯ ಮರುಪರೀಕ್ಷೆಗೆ ಒತ್ತಾಯಿಸಿದ್ರು. ಅವರು ಮಾದರಿಯನ್ನ ಕೇಂದ್ರ ಪ್ರಯೋಗಾಲಯದಲ್ಲಿ ಪರೀಕ್ಷಿಸಬೇಕು ಅಂತ ಹೇಳಿದ್ರು. 2021ರ ಅಕ್ಟೋಬರ್ನಲ್ಲಿ ರಾಷ್ಟ್ರೀಯ ಆಹಾರ ಪ್ರಯೋಗಾಲಯದ ಗಾಜಿಯಾಬಾದ್ ಪ್ರಯೋಗಾಲಯದಲ್ಲಿ ಪರೀಕ್ಷೆ ನಡೆಸಲಾಯಿತು. ಮುಂದಿನ ತಿಂಗಳೇ ರಾಷ್ಟ್ರೀಯ ಆಹಾರ ಪ್ರಯೋಗಾಲಯ ತನ್ನ ವರದಿ ಸಲ್ಲಿಸಿತು ಮತ್ತು ಪ್ರಯೋಗಾಲಯದ ವರದಿ ತುಪ್ಪ ನಕಲಿ ಅಂತ ಹೇಳಿತ್ತು. 2022ರ ಫೆಬ್ರವರಿಯಲ್ಲಿ ಪ್ರಕರಣ ನ್ಯಾಯಾಲಯಕ್ಕೆ ಹೋಯಿತು. Patanjali ನಕಲಿ ತುಪ್ಪ ಮಾರಾಟ ಮಾಡ್ತಿದೆ ಅಂತ ನ್ಯಾಯಾಲಯ ತೀರ್ಪು ನೀಡಿದೆ. ಅದರ ವಿತರಕ ಕಂಪನಿಯಾದ ಬ್ರಹ್ಮ ಏಜೆನ್ಸಿ ಮತ್ತು ಮಾದರಿಯನ್ನು ತೆಗೆದುಕೊಂಡ ಸಾಮಾನ್ಯ ಅಂಗಡಿಗೆ ದಂಡ ವಿಧಿಸಲಾಗಿದೆ. ಪಿಥೋರಗಢದ ಹೆಚ್ಚುವರಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಕೋರ್ಟು ಈ ತೀರ್ಪು ನೀಡಿದೆ. Patanjali ಜನರ ಜೀವನದ ಜೊತೆ ಆಟವಾಡ್ತಿದೆ ಅಂತ ಆರೋಪಿಸಲಾಗಿದೆ. ಹಿಂದೂಗಳ ಭಾವನೆಗಳನ್ನ ದುರುಪಯೋಗ ಪಡಿಸಿಕೊಂಡು Patanjali ಹಣ ಸಂಪಾದಿಸ್ತಿದೆ ಅಂತಾದ್ರೆ ಇದ್ಯಾಕೆ ಪತಂಜಲಿಯನ್ನ ಕಣ್ಮುಚ್ಚಿ ನಂಬೋರಿಗೆ ಅರ್ಥವಾಗೋದಿಲ್ಲ? Ramdev ಏನೇನೆಲ್ಲ ಮಾಡಿದ್ರು ಅನ್ನೋದು ಜನರಿಗೆ ನೆನಪಿರ್ಬೋದು. ಅವರು ಕೊರೋನಾ ವೈರಸ್ಗೆ ಔಷಧಿ ಕಂಡು ಹಿಡಿದಿದ್ದೀವಿ ಅಂತ ಹೇಳ್ಬಿಟ್ರು. ಇತರ ವೈದ್ಯರನ್ನ ಅವಮಾನಿಸಿದ್ರು. ಸುಪ್ರೀಂ ಕೋರ್ಟ್ ಅವರನ್ನ ಕರೆಸಿ ಛೀಮಾರಿ ಹಾಕ್ತು. Ramdev ತಮ್ಮ ಉತ್ಪನ್ನಗಳನ್ನ ಪ್ರಚಾರ ಮಾಡೋಕೆ ಹಿಂದುತ್ವ ಭಾವನೆಯನ್ನ ಹೇಗ್ ಬಳಸ್ತಾರೆ ಅನ್ನೋದ್ರ ಬಗ್ಗೆ ಯಾರೂ ಪ್ರಶ್ನೆ ಎತ್ತೋದೇ ಇಲ್ಲ. Ramdev ಈಗ ಮತ್ತೆ ತೊಂದರೆಗೆ ಸಿಲುಕಿದ್ದಾರೆ.
ಇದಕ್ಕೆ ಹಲವು ಪ್ರತಿಕ್ರಿಯೆಗಳು ಬಂದಿವೆ. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ Ramdev ಅವರ Patanjali ತುಪ್ಪ ಸೇವನೆಗೆ ಯೋಗ್ಯವಲ್ಲ ಅಂತ ಹೇಳಿದ್ದಾರೆ. ಹಲವಾರು ವೈದ್ಯರು ಪ್ರತಿಕ್ರಿಯಿಸಿದ್ದಾರೆ. ಅಮೆರಿಕದಲ್ಲಿರುವ ಡಾಕ್ಟರ್ BL Bairwa ನಕಲಿ ತುಪ್ಪದಲ್ಲಿ ಬಳಸುವ ಕೊಬ್ಬು ಯಕೃತ್ತು, ಹೃದಯ, ರಕ್ತನಾಳಗಳು ಮತ್ತು ಜೀರ್ಣಾಂಗ ವ್ಯವಸ್ಥೆಗೆ ಅತ್ಯಂತ ಹಾನಿಕಾರಕವಾಗಿದೆ ಮತ್ತು ಗಂಭೀರ ಹೃದಯ ಮತ್ತು ಯಕೃತ್ತಿನ ಕಾಯಿಲೆಗಳಿಗೆ ಕಾರಣವಾಗಬಹುದು ಅಂತ ಹೇಳಿದ್ದಾರೆ. Patanjali ತುಪ್ಪವನ್ನ ದೇಶದ ಲಕ್ಷಾಂತರ ಕುಟುಂಬಗಳು ಸೇವಿಸುತ್ತೆ. ಇದು ಬಹುಶಃ ಹೆಚ್ಚು ಮಾರಾಟವಾಗುವ ತುಪ್ಪ. ಆದರೆ ಈಗ ಪ್ರಯೋಗಾಲಯದ ವರದಿ Patanjali ತುಪ್ಪ ನಕಲಿ, ಸೇವನೆಗೆ ಯೋಗ್ಯವಲ್ಲ ಅಂತ ಕಂಡುಹಿಡಿದಿದೆ. ತೀರ್ಪಿನ ಬಗ್ಗೆ Patanjali ಕಡೆಯಿಂದ ಉತ್ತರ ಬಂದಿದ್ದು, ಈ ವರದಿ ದೋಷಪೂರಿತ ಮತ್ತು ಕಾನೂನು ಬಾಹಿರ ಅಂತ ಹೇಳಿದೆ. ಹಸುವಿನ ತುಪ್ಪ ಪರೀಕ್ಷಿಸಲು ಆ ಲ್ಯಾಬ್ ಮಾನ್ಯತೆ ಪಡೆದಿಲ್ಲ, ಆದ್ರಿಂದ ಅಲ್ಲಿ ನಡೆಸಲಾದ ಪರೀಕ್ಷೆ ಕಾನೂನುಬದ್ಧವಾಗಿ ಸ್ವೀಕಾರಾರ್ಹವಲ್ಲ ಎಂದಿದೆ. ಅಂದ್ರೆ ಈಗ Patanjali ತನ್ನ ತುಪ್ಪವನ್ನ ಕಳಪೆ ಅಂತ ಹೇಳಿದ ಲ್ಯಾಬ್ ಅನ್ನೇ ಕಳಪೆ ಅಂತ ಹೇಳ್ತಿದೆ. ಆಹಾರ ಸುರಕ್ಷತಾ ನ್ಯಾಯಮಂಡಳಿಯಲ್ಲಿ ಈ ಆದೇಶದ ವಿರುದ್ಧ ಮೇಲ್ಮನವಿ ಸಲ್ಲಿಸಲಾಗ್ತಿದೆ ಮತ್ತು ನ್ಯಾಯಮಂಡಳಿ ಈ ಪ್ರಕರಣವನ್ನ ಘನ ಆಧಾರದ ಮೇಲೆ ನಮ್ಮ ಪರವಾಗಿ ನಿರ್ಧರಿಸುತ್ತೆ ಅಂತ ನಮಗೆ ವಿಶ್ವಾಸವಿದೆ ಅಂತ ಹೇಳಿದೆ. Patanjali ತನ್ನ ತಪ್ಪನ್ನ ಒಪ್ಪಿಕೊಳ್ಳುತ್ತಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ರಾಜ್ಯ ಮಟ್ಟದ ಪ್ರಯೋಗಾಲಯಗಳು ಮತ್ತು ರಾಷ್ಟ್ರೀಯ ಮಟ್ಟದ ಪ್ರಯೋಗಾಲಯ ಇದನ್ನ ಸೇವನೆಗೆ ಅನರ್ಹ ಅಂತ ಘೋಷಿಸಿರುವಾಗಲೂ ಇದನ್ನ ನಿಷೇಧ ಮಾಡಲಾಗಿಲ್ಲ. ಯಾಕೆ ಹೀಗೆ? Patanjali ಕಾನೂನಿಗಿಂತ ಮೇಲಿದೆಯಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.